ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ಇದು ಕೂಡ ಅಲ್ಲಾಕಿ ಮರ್ಜಿನೇ ಆಗಿರಬೇಕು. ನೋಡಿ, ಪಾಕಿಸ್ತಾನದವರು ಏನೇ ಘಟನೆಗಳು ನಡೀಲಿ ಅಲ್ಲಾಕಿ ಮರ್ಜಿ ಅಲ್ಲಾಕಿ ಮರ್ಜಿ ಅಂತ ದೇವ್ರ ಕಡೆ ಕೈ ತೋರಿಸ್ತಾರೆ. ನಾವು ಹೇಗೆ ಎಲ್ಲ ದೇವನಿಚ್ಛೆ ಅಂತೇವೆ, ಶಿವನಿಚ್ಛೆ ಅಂತೇವಿ, ಹಂಗೆ ಅವ್ರು ಎಲ್ಲದಕ್ಕೂ ಅಲ್ಲಾಕಿ ಮರ್ಜಿ ಅಂತಾರೆ. ಯಾವುದೋ ಒಂದು ಹುಡುಗಿ ಮೇಲೆ ಬಲಾತ್ಕಾರ ಆಗತ್ತೆ, ಯಾವುದೋ ಒಬ್ಬ ಮೌಲ ಮುದುಕ ಸಣ್ಣ ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ತಾನೆ, ಸಬ್ ಅಲ್ಲಾಕಿ ಮರ್ಜಿ ಅಂತ. ಜೈಲಿನಿಂದ ಖೈದಿಗಳು ಪರಾರಿ ಆಗ್ತಾರೆ, ಅಲ್ಲಾಕಿ ಮರ್ಜಿ ಅಂತ. ಯಾವುದೋ ಟೆರರಿಸ್ಟನ್ನು ಗುಂಡು ಹೊಡೆದು ಸಾಯಿಸಲಾಗತ್ತೆ, ಅಲ್ಲಾಕಿ ಮರ್ಜಿ ಅಂತಾರೆ. ಅಂದರೆ ನಡೆಯುವ ಎಲ್ಲ ಘಟನೆಗಳು ಅಲ್ಲಾಹಿನಿಂದ ನಡೀತವೆ, ಇವ್ರದ್ದೇನು ಪಾತ್ರವೇ ಇಲ್ಲ ಅಂತ. ಈಗ ನಡೆದಿರುವಂಥ ವಿದ್ಯಮಾನಗಳನ್ನು ನೋಡಿದ ಮೇಲೆ ಇದು ಕೂಡ ಅಲ್ಲಾಕಿ ಮರ್ಜಿ ಮೂಲಕ ಪಾಕಿಸ್ತಾನ ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ ಅನ್ನೋದು ಖಚಿತವಾಗಿ ಗೊತ್ತಾಗ್ತಾ ಇದೆ. ಯಾವುದೇ ರಾಜಕೀಯ ಬೆಳವಣಿಗೆ ಆಗಬೇಕಾಗಿಲ್ಲ, ಯಾವುದೇ ರೀತಿಯಂಥ ಒತ್ತಡವನ್ನು ಹೇರಬೇಕಾಗಿಲ್ಲ. ತಮಗೆ ತಾವೇ ಹೊಡೆದಾಡಿಕೊಂಡು ಅಲ್ಲಿ ನಡೀತಾ ಇರುವಂಥ ಪ್ರಕೋಪಗಳ ಮೂಲಕ ಒಂದು ದೇಶ ಹೇಗೆ ಪತನ ಆಗತ್ತೆ ಅನ್ನೋದಕ್ಕೆ ಬಹುಶಃ ನಾವು ಈ ಕಾಲಘಟ್ಟದಲ್ಲಿ ಸಾಕ್ಷಿಯಾಗಲಿದ್ದೇವೆ. ನಡೆದಂಥ ವಿದ್ಯಮಾನ ಏನು ಅದನ್ನು ಮೊದಲು ಹೇಳ್ಬಿಡ್ತೀನಿ. ಮೊನ್ನೆ ಮಂಗಳವಾರ ದಿವಸ ಸಂಜೆ ಎಂದಿನಂತೆ ಪಾಕಿಸ್ತಾನದಲ್ಲಿ ಮತ್ತೆ ಭೂಕಂಪನ ಶುರುವಾಯಿತು. ಇದು ನಿರಂತರವಾಗಿ 11, 12ನೇದ್ದು ಭೂಕಂಪ ಅಲ್ಲಿ ನಡೀತಾ ಇರೋದು. ಯಾವಾಗ ಮೇ 11ರಿಂದ ಯಾವಾಗ ಕಿರಾನಾ ಪಹಾಡ್ನಲ್ಲಿ ಒಂದು ಸ್ಫೋಟ ಆಯಿತು, ಭಾರತದ ಬ್ರಹ್ಮೋಸ್ ಹೋಗಿ ಅವರ ಟನಲ್ಗೆ ಹೊಡೆಯುತ್ತೆ. ಅವರ ಪರಮಾಣು ಕೇಂದ್ರ ಏನಿದೆ, ಆ ಶಸ್ತ್ರಾಗಾರ, ಅದರ ಟನಲ್ಗೆ ಹೋಗಿ ಒಂದು ಬ್ರಹ್ಮೋಸ್ ಹೋಗಿ ಬೀಳುತ್ತೆ. ಭಾಳ ದೊಡ್ಡ ಮಟ್ಟದ ಸ್ಫೋಟ ಆಗತ್ತೆ. ಸುತ್ತಮುತ್ತಲು ಇದ್ದಂಥ ಜನರನ್ನು ಅಲ್ಲಿಂದ ಎವ್ಯಾಕ್ಯುಯೇಟ್ ಮಾಡಿಸಲಾಗತ್ತೆ. ಅದಾದ ಮೇಲೆ ನಿರಂತರವಾಗಿ ಅಲ್ಲಿ ಸ್ಫೋಟಗಳು ಸಂಭವಿಸ್ತಾ ಇದ್ದಾವೆ. ಆ ಸ್ಫೋಟಗಳು ಸಂಭವಿಸುವುದರಿಂದಾಗಿ ಭೂಕಂಪನಗಳು ಉಂಟಾಗ್ತಾ ಇದ್ದಾವೆ. ನಿನ್ನೆ ನಡೆದದ್ದು 11 ಅಥವಾ 12ನೇದ್ದು ಭೂಕಂಪ. ಹೀಗೆ ಭೂಕಂಪ ನಡೆದ ಸಂದರ್ಭದಲ್ಲಿ ಇಡೀ ಭೂಮಿ ಅದರ್ಲಿಕ್ಕೆ ಶುರುವಾಗುತ್ತೆ, ಗೋಡೆ ಅಲ್ಲಾಡ್ಲಿಕ್ಕೆ ಶುರುವಾಗುತ್ತೆ. ಕರಾಚಿನಲ್ಲಿ ಒಂದು ದೊಡ್ಡದಾದಂಥ ಜೈಲು, ಆ ಜೈಲಿನ ಹೆಸರು ಮಾಲೀರ್ ಜೈಲ್ ಅಂತೇಳಿ. ಇದು ಹೈ ಸೆಕ್ಯೂರಿಟಿ ಜೈಲ್. ನಮ್ಮಲ್ಲಿ ಹೆಂಗೆ ತಿಹಾರ್ ಜೈಲ್ ಅಂತ ಹೇಳ್ತೀವಿ, ಹಂಗಲ್ಲಿ ಮಾಲೀರ್ ಜೈಲ್ ಅಂತಿದೆ, ಕರಾಚಿಯಲ್ಲಿರೋದು. ಈ ಮಾಲೀರ್ ಜೈಲಿನಲ್ಲಿ 2000ರಿಂದ 2500 ಜನ ಖೈದಿಗಳಿದ್ದಾರೆ. ಸುಮಾರು 200-300 ಜನ ಉಗ್ರಗಾಮಿಗಳಿದ್ದಾರೆ ಒಳಗಡೆ. ಯಾವಾಗ ಈ ರೀತಿಯಾದಂಥ ಕಂಪನ ಶುರುವಾಗುತ್ತೋ ಭೂಮಿದು, ಯಾವಾಗ ಅದರ್ಲಿಕ್ಕೆ ಶುರುವಾಗುತ್ತೋ, ಗೋಡೆ ಕ್ರ್ಯಾಕ್ ಬಿಡ್ತಾ ಇದೆ ಅಂತ ಅನ್ಸತ್ತೋ, ಆವಾಗ ಅಲ್ಲಿ ಜೈಲ್ ಸೂಪರಿಂಟೆಂಡೆಂಟ್ ಏನು ಹೇಳ್ತಾನೆ, ಎಲ್ಲರೂ ಬ್ಯಾರಕ್ಕಿಂದ ಹೊರಗಡೆ ಬಂದು ಅಂಗಳಕ್ಕೆ ಬನ್ನಿ ಅಂತ ಹೇಳ್ತಾನೆ.
ಯಾವಾಗ ಎಲ್ಲ ಬ್ಯಾರಕ್ನಿಂದ ಏಕಕಾಲಕ್ಕೆ ಇಷ್ಟೂ ಖೈದಿಗಳು ಅಂಗಳಕ್ಕೆ ಬಂದ್ಬಿಡ್ತಾರೋ, ನೂಕಾಟ ಶುರುವಾಗತ್ತೆ, ತಳ್ಳಾಟ ಶುರುವಾಗತ್ತೆ. ಒಂದಷ್ಟು ಜನ ಕ್ರಿಮಿನಲ್ಗಳು ಆ ಗೇಟನ್ನು ಮುರಿದು ಅಲ್ಲಿರುವಂಥ ಸಿಬ್ಬಂದಿ ಅವ್ರನ್ನ ತಳ್ಳಿ ಹೊಡೆದು ಬಡಿದು ಅಲ್ಲಿರುವಂಥ ಶಸ್ತ್ರಗಳನ್ನು ಬಳಸ್ಕೊಂಡು ಅವ್ರ ಮೇಲೆ ದಾಳಿಯನ್ನು ಮಾಡಿ ಎನ್ಕೌಂಟರ್ಗಳಾಗಿ ಭದ್ರತಾ ಸಿಬ್ಬಂದಿ ಅವ್ರ ಮೇಲೆ ದಾಳಿ ಮಾಡಿ ಸುಮಾರು 216 ಜನ ಅಲ್ಲಿಂದ ಪರಾರಿಯಾಗ್ತಾರೆ ಜೈಲಿನ ಒಳಗಡೆಯಿಂದ. ಅದರಲ್ಲಿ ಕಡಿಮೆ ಅಂದರೂ ಒಂದು 50ರಿಂದ 60 ಜನ ಭಯಂಕರ ಪಾತಕಿಗಳಿದ್ದಾರೆ, ಉಗ್ರಗಾಮಿಗಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗೆ ಹೊರಗೆ ಬಂದಂಥ ಖೈದಿಗಳೇನಿದ್ದಾರೆ, ಕ್ರಿಮಿನಲ್ಗಳೇನಿದ್ದಾರೆ, ಅವ್ರು ಕರಾಚಿ ಬೀದಿಯಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾ ಅಲ್ಲ ಯಾ ಅಲ್ಲ ಅಂತ ಕಿರ್ತಾರೆ. 28 ಸಾಲ್ ಸೆ ಮೈ ಜೈಲ್ ಮೇ ಥಾ ಭಿ ಬಾಹರ್ ಆಗಯ ಅಂತ ಸಂತೋಷದಲ್ಲಿ ಕಿರ್ಚಾಡ್ತಾರೆ. ಜನ ಗಾಬರಿ ಆಗ್ಬಿಡ್ತಾರೆ. ಸುಮಾರು 28 ವರ್ಷಗಳಿಂದ ಜೈಲಲ್ಲಿದ್ದೆ, ಈಗ ಹೊರಗಡೆ ಬಂದಿದ್ದೀನಿ ನಾನು, ಯಾ ಅಲ್ಲ ಯಾ ಅಲ್ಲ ಅಂತ ಕೂಗೋದು ಹೆಂಗಿದೆ ಆಲೋಚನೆ ಮಾಡಿ. ಯಾವಾಗ ಪಾಕಿಸ್ತಾನದ ಬೀದಿ ಬೀದಿಗಳಲ್ಲಿ ಈ ರೀತಿ ಕ್ರಿಮಿನಲ್ಗಳು ಓಡಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತ ಭದ್ರತಾ ಸಿಬ್ಬಂದಿ ಅವ್ರಿಗೆ ಗೊತ್ತಾಗತ್ತೋ, ಇದ್ದಕ್ಕಿದ್ದ ಹಾಗೆ ಅವ್ರನ್ನ ಅಟ್ಟಿಸ್ಕೊಂಡು ಎಲ್ಲ ಕಡೆ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಸರ್ಚ್ ಆಪರೇಷನ್ ನಡೆಯುತ್ತೆ. ಸುಮಾರು 70 ಜನರನ್ನು ಹುಡುಕಿ ಒಳಗಡೆ ವಾಪಸ್ ಕರ್ಕೊಂಡೋಗಿ ಹಾಕಲಾಗತ್ತೆ. ಉಳಿದವರೆಲ್ಲ ಪರಾರಿಯಾಗಿ ಹೋಗಿರ್ತಾರೆ, ಕೈಗೆ ಸಿಗಲ್ಲ ಒಬ್ಬರು. ಆ ರೀತಿ ನಡೆಯುತ್ತೆ. ಸಿಂಧ್ ಪ್ರಾಂತ್ಯದ ಹೋಮ್ ಮಿನಿಸ್ಟರ್ ಇದಾನಲ್ಲ, ಗೃಹ ಸಚಿವ ZiaUlHassan ಅಂತ ಆತನ ಹೆಸರು. ಆ ZiaUlHassan ಇದರ ಕುರಿತು ಈಗ ತನಿಖೆಗೆ ಆದೇಶವನ್ನು ಮಾಡಿದ್ದಾನೆ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಒಂದು ಸೊಫಿಸ್ಟಿಕೇಟೆಡ್ ಆಗಿರುವಂಥ ಜೈಲು, ಆ ಜೈಲಿಗಿರುವಂಥ ಭದ್ರತಾ ಸಿಬ್ಬಂದಿ ಅವ್ರನ್ನೇ ಹೊಡೆದು ಹೊರಗಡೆ ಬರುವಂಥ ಕ್ರಿಮಿನಲ್ಗಳು ಬಂದದ್ದು ಅಷ್ಟೇ ಅಲ್ಲ, ಬೀದಿಯಲ್ಲಿ ರಂಪ ಮಾಡುವಂಥ ಅವರ ಪರಿ ನೋಡಿದರೆ ಪಾಕಿಸ್ತಾನದ ಅರಾಜಕ ಸ್ಥಿತಿ ಹೇಗಿರ್ಬೋದು ಕಲ್ಪನೆ ಮಾಡ್ಕೊಳ್ಳಿ. ಇದ್ರ ಮಧ್ಯೆ ಇನ್ನೊಂದು ಭಾಳ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಅದೇನಪ್ಪ ಅಂದರೆ, ಯಾವಾಗ ಮೇ 11ರ ನಂತರ ಎಲ್ಲ ಸೈಲೆಂಟ್ ಆಗಿಬಿಟ್ಟಿದ್ರಲ್ಲ, ಈ ಟೆರರಿಸ್ಟ್ಗಳು ಹೆದರ್ಕೊಂಡ್ಬಿಟ್ಟಿದ್ರು. ಎಲ್ಲಿ ತಮ್ಮ ಮರ್ಕಜ್ ಮೇಲೆ ದಾಳಿ ಆಗತ್ತೋ ಅನ್ನುವಂಥ ಭಯದಿಂದ ರಾತ್ರಿ ನಿದ್ದೆ ಕೂಡ ಮಾಡಲಾರದ ಸ್ಥಿತಿಗೆ ಹೋಗಿತ್ತದು. ಈಗ ಮೊನ್ನೆ ಒಂದು ದೊಡ್ಡ ರ್ಯಾಲಿಯನ್ನು ಮಾಡ್ತಾರೆ. ರ್ಯಾಲಿಯನ್ನು ಮಾಡಿ, ನಾವು ಯಾವುದೇ ಕಾರಣಕ್ಕೂ ಭಾರತವನ್ನು ಬಿಡೋದಿಲ್ಲ, ಹಿಂದೂಸ್ತಾನ್ ಕೋ ಹಮ್ ನಹಿ ಛೋಡೆಂಗೆ, ಪಾಕಿಸ್ತಾನ್ ಕಾ ಅವಾಮ್ ಅಭಿ ಬೋಲ್ ರಹಾ ಹೈ ಹಮ್ ಹಿಂದೂಸ್ತಾನ್ ಕೋ ನಹಿ ಛೋಡೆಂಗೆ ಅಂತ ಇವ್ರದ್ದು ಭಾಷಣ. ಈ ಮಧ್ಯೆ ಒಬ್ಬ ಅಬ್ದುಲ್ ಅಜೀಜ್ ಅಂತೇಳಿ ಜೈಷ್ ಎ ಮೊಹಮ್ಮದ್ನ ಕಮಾಂಡರ್ ಇದ್ದ. ಈತ ತಯಾರಿ ಮಾಡಿ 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 ಭಾರತಕ್ಕೆ ನುಸುಳುಕೋರನ್ನ ಉಗ್ರಗಾಮಿಗಳು ಕಳಿಸೋದ್ರಲ್ಲಿ ನಿಸೀಮ. ನಿನ್ನೆ ಬಹಾವಲ್ಪುರದಲ್ಲಿ ಈ ಅಬ್ದುಲ್ ಅಜೀಜನ್ನು ಒಬ್ಬ ಆಗಂತುಕ ಗುಂಡಿಟ್ಟು ಕೊಂದಿದ್ದಾನೆ. ಅಂದರೆ ಒಂದು ಕಡೆ ಫ್ರೆಂಡ್ ಆಫ್ ಇಂಡಿಯಾ ಅಂತೇನು ಆಗಂತುಕರು ಹೋಗಿ ಗುಂಡು ಹೊಡಿತಾ ಇದ್ರಲ್ಲ, ಇದು 28ನೇ ಸಾವು, ಇದು 28th assassination.
ಆ ರೀತಿ ಯಾವುದು ನಡೀತಾ ಇತ್ತೋ ಕಾರ್ಯಾಚರಣೆ, ಆ ಕಾರ್ಯಾಚರಣೆ ನಿಂತಿಲ್ಲ. ಅದು ಅದರ ಪಾಡಿಗೆ ಅದು ಎಲ್ಲೆಲ್ಲಿ ಹೊಡಿಬೇಕು ಇಂಡಿವಿಜುವಲ್ ಆಗಿ ಹೊಡೆಯೋ ಕೆಲಸ ನಡೀತಾ ಇದೆ. ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನ ಸೋಂಗ ನ ಸೋನೆ ದೂಂಗ ಅಂತ ಹೇಳಿದ್ದಾರೆ. ನಾ ಮಲಗಲ್ಲ, ನಿಮಗೆ ಮಲಗಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ಅದು ಪಾಕಿಸ್ತಾನಕ್ಕೆ ಇವತ್ತಿಗೂ ಭಾಳ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸ್ತಾ ಇದೆ. ಜೊತೆಗೆ ಈ ರೀತಿಯ ಭೂಕಂಪದ ಪ್ರಕೋಪ ಯಾವ ಮಟ್ಟಿಗೆ ಹೋಗಿದೆ ಅಂದರೆ, ಭೂಕಂಪದಿಂದ ಯಾರಾದರೂ ಅಸುನೀಗಿದರೆ, ಬಿಲ್ಡಿಂಗ್ ಬಿದ್ದು ಆ ಸುತ್ತಮುತ್ತಲು ಇರುವಂಥ ಕಿರಾನ ಪರ್ವತ ಏನಿದೆಯಲ್ಲ ಆ ಜಾಗದಲ್ಲಿ ಯಾರಾದರೂ ಸತ್ತರೆ ಅವರ ಹೆಣವನ್ನು ಯಾರು ಮುಟ್ಲಿಕ್ಕೆ ತಯಾರಿಲ್ವಂತೆ. ಯಾಕೆಂದರೆ ಇವೆಲ್ಲ ಪರಮಾಣುವಿನಿಂದ ಇದು ಆಗಿರುವಂಥವು, ಬಾಂಬ್ನಿಂದ ಸತ್ತಿರೋದು ಇವರೆಲ್ಲ, ಯುರೇನಿಯಂ ಎನ್ರಿಚ್ಮೆಂಟ್ ಆಗಿ ಅದರಿಂದ ಸಾವು ಬಂದಿರೋದು. ಅವ್ರನ್ನೇನಾರು ಮುಟ್ಟಿದ್ರೆ ನಮಗೂ ಸಮಸ್ಯೆ ಆಗಿಬಿಡುತ್ತೆ ಅಂತ ಯಾರೋ ಹೆಣಗಳನ್ನು ಮುಟ್ಲಿಕ್ಕೆ ತಯಾರಿಲ್ಲಂತೆ. ಇದು ಪಾಕಿಸ್ತಾನದ ಇವತ್ತಿನ ಪರಿಸ್ಥಿತಿ. ಇದರ ಮಧ್ಯೆ ಅಲ್ಲಿಯ ರಾಜಕೀಯವಾಗಿ ಸ್ಟೇಟ್ಮೆಂಟ್ ಏನಂತ ಅವ್ರು ಹೇಳ್ತಾರೆ, ನೀವು ಹೆಂಗೆ ನಮಗೆ ಸಿಂಧೂ ನದಿಯ ನೀರನ್ನು ನಿಲ್ಲಿಸಿದ್ದೀರಿ, ಅದೇ ರೀತಿ ಚೀನಾ ಬ್ರಹ್ಮಪುತ್ರ ನದಿಯ ನೀರನ್ನು ಭಾರತಕ್ಕೆ ಬಿಡದೆ ಹೋದರೆ ಏನು ಮಾಡ್ತೀರಿ ನೀವು ಅಂತ. ಇದಕ್ಕೆ ಉತ್ತರವನ್ನು ನರೇಂದ್ರ ಮೋದಿ ಕೊಡಲಿಲ್ಲ. ಇದಕ್ಕೆ ಉತ್ತರವನ್ನು ಹಿಮಂತ ಬಿಸ್ವ ಶರ್ಮಾ, ಆಸಾಮಿಗೆ ತಾನೇ ಬರೋದು, ಅವರು ಉತ್ತರ ಕೊಟ್ಟರು. ನೀವೇನಾರು ಬ್ರಹ್ಮಪುತ್ರ ನದಿಯಿಂದ ನೀರು ಬಿಡದೆ ಹೋದರೆ ನಮ್ಮಲ್ಲಿ ಬರುವಂಥ ಪ್ರವಾಹ ನಿಂತು ಹೋಗುತ್ತೆ, ನಮ್ಗೆ ಒಳ್ಳೇದಾಗತ್ತೆ, ನೀವು ನೀರು ಕೊಡದ್ರೆ ನಮಗೇನು ಸಮಸ್ಯೆ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಅಲ್ಲಿಗೆ ಚೈನಾ ಯಾವ ಬ್ಲ್ಯಾಕ್ಮೇಲ್ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೋ ಭಾರತಕ್ಕೆ ಪಾಕಿಸ್ತಾನದ ಮೂಲಕ, ಅದಕ್ಕೆ ತಡೆ ಒಡ್ಡುವಂಥ ಮಾನಸಿಕವಾಗಿ ಸನ್ನದ್ಧತೆ ನಮ್ಮಲ್ಲಿ ಈಗಾಗಲೇ ಇದೆ. ಆದರೆ ಚೈನಾಗೆ ಯಾವ ದುಡ್ಡನ್ನು ಸಿಪೆಕ್ನಲ್ಲಿ ಇನ್ವೆಸ್ಟ್ ಮಾಡಿದೆಯೋ, ಗ್ವಾದರ್ ಪೋರ್ಟಿಂದ ಬರುತ್ತೆ, ಗ್ವಾದರ್ ಪೋರ್ಟಿಂದ ಬಂದು ಇಸ್ಲಾಮಾಬಾದಿಗೆ ಬರುತ್ತೆ, ಇಸ್ಲಾಮಾಬಾದ್ನಿಂದ ಅದು ಮುಂದೆ ಕಾರಕೋರಂ ಝೋನಿಗೆ ಬಂದು ಅಲ್ಲಿಂದ ಚೈನಾದ ಜಿಜಾಂಗ್ ಹೋಗಿ ಸೇರ್ಕೋತದೆ. ಹಿಂಗಿರುವಂಥ ಒಂದು ಸಿಪೆಕ್ ಏನು ರೋಡ್ ಇತ್ತಲ್ಲ, ಈ ರೋಡಿನ ಕೆಲಸವನ್ನು ಮುಂದುವರಿಸಲಿಕ್ಕೆ ಆಗಲಾರದ ಹಾಗೆ ಕಳೆದ 10 ದಿವಸದಿಂದ ಗಿಲ್ಗಿಟ್ ಬಾಲ್ಟಿಸ್ತಾನ್ ಬಲೂಚಿಸ್ತಾನದ ಉಗ್ರರು ಅವ್ರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಚೈನಾ ಅದನ್ನು ಹೇಗೆ ನಿಭಾಯಿಸಬೇಕು ತಿಳಿಲಾರದಂಥ ಸ್ಥಿತಿಗೆ ಚೈನಾ ಹೋಗಿದೆ. ಪಾಕಿಸ್ತಾನದಲ್ಲಿ ಈ ರೀತಿ ವೈಪರೀತ್ಯಗಳು ನಡೀತಾ ಇದ್ದಾವೆ. ಪಾಕಿಸ್ತಾನ ಅದರಿಂದ ಧರಾಶಾಹಿಯಾಗಿ ಕೂತ್ಕೊಂಡಿದೆ. ಉಗ್ರರು ಮಾತ್ರ ಅಲ್ಲಿ ಮತ್ತೆ ಯಥಾ ಪ್ರಕಾರ ತಮ್ಮ ತಾಂಡವವಾಡುವ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಭಾರತಕ್ಕೆ ಯಾವತ್ತಿದ್ರೂ ಪಾಕಿಸ್ತಾನ ಮಗ್ಗುಲ ಮುಳ್ಳಾಗಿಯೇ ಕಾಡುವಂಥದ್ದು. ಒಂದು ದಿವಸ ಮುಗಿದು ಹೋಗ್ಬಿಟ್ರೆ ಭಾಳ ಒಳ್ಳೆಯದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.